ಆದರೆ ಆ ಒಂದು ಸರ್ಟಿಫಿಕೇಟ್ ಪಡೀಬೇಕಾದಾಗ ಇದನ್ನ ಕೇವಲ ಪೇಪರ್ ಅಂತ ತೆಗೆದುಕೊಳ್ಳಬೇಡಿ. ಯಾವುದೋ ಸ್ಕೂಲಲ್ಲಿ, ಕಾಲೇಜಲ್ಲಿ, ಪ್ರೋಗ್ರಾಮಲ್ಲಿ ಸಿಕ್ಕಾಗ ಇದು ಒಂದು ಅಲ್ಲ. ಶ್ರಾವಣ ಮಾಸ ಎಲ್ಲರೂ ಶುಕ್ರವಾರ ಪೂಜೆಯನ್ನು ಮಾಡ್ತಾ ಇದ್ದೀರಿ. ಮೊನ್ನೆ ತಾನೇ ವರಮಹಾಲಕ್ಷ್ಮಿ ಪೂಜೆ ಆಗಿದೆ. ಈ ಒಂದು ಪ್ರಮಾಣ ಪತ್ರದೊಳಗೆ ನಿತ್ಯದಲ್ಲೂ ಬ್ರಹ್ಮಕಲಾರ್ಚಿತ ಆ ಮೂಲ ಸೀತಾದೇವಿಯನ್ನ ಮುಟ್ಟಿ ಪೂಜೆ ಮಾಡುವ ಶ್ರೀಪಾದಂಗಳವರೇ ಶ್ರೀಕಾರ ಹಾಕಿ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಮ ಪಾಲಿಗೆ ಇದು ಲಕ್ಷ್ಮಿಯ ಪ್ರತಿಮಾ. ಇದು ಶ್ರಾವಣ ಮಾಸದಲ್ಲಿ ಲಕ್ಷ್ಮೀದೇವಿ ಈ ರೂಪದಲ್ಲಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ ಅನ್ನುವ ಆದರ ಭಕ್ತಿ ಬೆಳೀತಾ ಹೋಗುತ್ತೆ. 5 ವರ್ಷದ ಅಧ್ಯಯನ ಆದಾಗ ಕೇವಲ ಪೇಪರ್ನಲ್ಲಿ ನಿಮಗೆ ಈ ದಾಸಶ್ರೀ ಮುಗಿಸಿದ್ದೀರಿ, ದಾಸನಿಧಿ ಮುಗಿಸಿದ್ದೀರಿ ಅಂತ ಇಷ್ಟು ಕೊಡೋದಕ್ಕೆ ಸ್ವಾಮಿಗಳಿಗೆ ತೃಪ್ತಿ ಆಗಲಿಲ್ಲ. ಅದಕ್ಕಾಗಿ ಬೆಳ್ಳಿಯ ನಾಣ್ಯವನ್ನ ಮಾಡಿಸಿ, ಗೊತ್ತಿದೆ ಇವತ್ತಿನ ಕಾಲಕ್ಕೆ ಬೆಳ್ಳಿ ರೇಟ್ ಎಷ್ಟಿದೆ ಅಂತ, ಒಂದೊಂದು ನಾಣ್ಯಕ್ಕೂ ಎಷ್ಟಾಗ್ಬೋದು ನನಗಿಂತ ಹೆಚ್ಚು ನಿಮಗೆ ಅಂಗಡಿ ವ್ಯವಹಾರ ಗೊತ್ತಿರ್ತದೆ. ಆದರೂ ಯಾರಿಂದಲೂ ಇದಕ್ಕಾಗಿ 1 ರೂಪಾಯಿ ಇಸಿದುಕೊಳ್ಳದೆ ಆ ಬೆಳ್ಳಿ ನಾಣ್ಯದೊಳಗೇನೆ ದಾಸ, ದಾಸಶ್ರೀ, ದಾಸನಿಧಿ, ದಾಸರತ್ನ, ದಾಸ ಶಿರೋಮಣಿ ಈ ಐದನ್ನು ನೀವು ಮುಗಿಸಿದ್ದೀರಿ ಅನ್ನುವ ಆ ನೆನಪು ನಿಮಗೆ ಅಲ್ಲ, ಎಲ್ಲಿಯವರೆಗೆ ನಿಮ್ಮ ಮನೆಯಲ್ಲಿ ಆ ಬೆಳ್ಳಿ ನಾಣ್ಯ ಇರುತ್ತೆ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಗಿರಿಮಕ್ಕಳು ಯಾವಾಗ ಅದನ್ನು ನೋಡ್ತಾರೆ, ನಮ್ಮ ಮುತ್ತಜ್ಜಿ ಪರೀಕ್ಷೆ ಬರೆದದ್ದು, ನಮ್ಮ ಗಿರಿಯಜ್ಜಿ ಇದನ್ನು ಸಂಪಾದನೆ ಮಾಡಿದ್ದು, ಅದರ ಜೊತೆಯಲ್ಲಿ ವಿಠಲನ ಪ್ರತಿಮೆ ಶ್ರೀಪಾದಂಗಳವರು ಅದನ್ನು ಪೂಜೆ ಮಾಡಿ ಕೊಟ್ಟದ್ದು, ಆ ದಾಸರ ಆರಾಧ್ಯ ದೈವ ವಿಠಲ ಶ್ರೀಪಾದಂಗಳವರಿಂದ ಪೂಜೆಗೊಂಡು ನಿಮ್ಮ ಮನೆಗೆ ಬರ್ತಾ ಇದ್ದಾನೆ ಅಂದ್ರೆ ಏನು ಪುಣ್ಯ, ಏನು ಸೌಭಾಗ್ಯ ವಿಚಾರ ಮಾಡಿ. ಶಿರೋಮಣಿ ಮುಗಿದ ಮೇಲೆ ಎಷ್ಟು ನಿಮಗೆ ಕಾನ್ಫಿಡೆನ್ಸ್ ಬಂದಿರತ್ತೆ. ಒಬ್ಬೊಬ್ಬರಿಗೆ ಅನಿಸಿಕೆ ಹೇಳೋದಕ್ಕೆ ಕೊಟ್ಟರೆ ನೀವೆಲ್ಲರೂ ಹೇಳಲಿಕ್ಕೆ ತಯಾರಿದ್ದೀರಿ, ಆದರೆ ಟೈಮ್ ಹೆಚ್ಚಿಲ್ಲ ಅನ್ನೋದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾನೇ ಹೇಳಬೇಕಾಗಿದೆ. ಇಲ್ಲಿ ಯಾರು ಶಿರೋಮಣಿ ಮುಗಿಸಿದವರಿದ್ದೀರಿ, ನಿಮ್ಮ ಕಲ್ಪನೆ ಎಲ್ಲಾದರೂ ನಾನು 32 ಸಂಧಿಸಾರಗಳನ್ನ ಬರೀತೇನೆ ಅಂತ ಯಾರಾದರೂ ಗೆಸ್ ಮಾಡಿದ್ರೆ, ಅಯ್ಯೋ ಅಷ್ಟೆಲ್ಲ ಆಗತ್ರಿ ನಮ್ಮ ಕಡೆ, ನಮಗೇನು ತಿಳಿತದೆ, ನಮಗೇನು ಬರ್ಲಿಕ್ಕಾಗ್ತದೆ. ಯಾವಾಗ ಶಿರೋಮಣಿ 32 ಸಂಧಿ ಬರೀಬೇಕು ಕೇಳಿದ್ದೇ ತಡ, ಅವತ್ತಿನಿಂದ ನಾನು ಬೈದವರು ಸಾಕಷ್ಟು ಜನ ಇದ್ದಾರೆ. ಪ್ರಾರಂಭದ 4 ಸಂಧಿಗಳನ್ನು ಬರೀಬೇಕಾದಾಗಂತೂ ದಿವಸ ದಿಕ್ಕಿಡಿತಿತ್ತು, ಎಷ್ಟು ಜನ ನೆನೆಸಿದ್ದಾರೋ ಎಷ್ಟೋ.
ಯಾಕಾದ್ರೂ ಈ ಪರೀಕ್ಷೆ ಕಟ್ಟಿನೋ, ಯಾಕಾದ್ರೂ ಈ ಆಚಾರ ಮಾತು ಕೇಳಿನೋ, ಪರವಾಗಿಲ್ಲ. ನೀವು ಎಷ್ಟು ಬೈಕೊಂಡ್ರು, ಎಷ್ಟು ನಿಮ್ಮನ್ನ ನೆನೆಸಿದ್ರು ಸಂತೋಷನೇ. ಕಾರಣ, ಪ್ರಾರಂಭದ ಹಂತದಲ್ಲಿ ನಿಮಗೆ ಕಷ್ಟ ಅನಿಸಿದರು ಯಾವಾಗ 32 ಸಂಧಿಗಳನ್ನು ಮುಗಿಸಿ ಕೊನೆ ವಾಕ್ಯ ಬರೆದು ಪೆನ್ನ ಕೆಳಗಿಡಬೇಕಾದಾಗ ತಡೆದುಕೊಳ್ಳಲಿಕ್ಕಾಗದೆ ಕಣ್ಣೀರು ಬಂದು ಆ ಹಿಮಾಲಯದ ಬೆಟ್ಟದ ತುತ್ತದ ತುದಿಯನ್ನು ಮುಟ್ಟಿದ ಆ ಒಂದು ಏನೋ ಒಂದು ಖುಷಿ. ಯಾರೇನು ಸನ್ಮಾನ ಮಾಡಬೇಕಾಗಿಲ್ಲ, ಯಾರು ನಿಮಗೇನು ಚಪ್ಪಾಳೆ ತಟ್ಟಬೇಕಾಗಿಲ್ಲ, ರೂಮ್ನಲ್ಲಿ ನೀವು ಒಬ್ಬರೇ ಇರ್ಬೋದು. 32 ಸಂಧಿ ಮುಗಿಸಿ ಇಡಬೇಕಾದಾಗ ಏನೋ ಒಂದು ಗೆದ್ದೆ ಅನ್ನುವ ಗೆಲುವು ಬಂತಲ್ಲ, ಆ ಒಂದು ಆನಂದ ಆಯ್ತಲ್ಲ, ಸಾಕು. ಅಷ್ಟಕ್ಕಾಗಿ ನೀವೆಷ್ಟು ಬೈದರೂ ನಾವು ಬೈಸೋಳಕ್ಕೆ ರೆಡಿ ಇದ್ದೀನಿ. ಆ ಆನಂದದ ಅನುಭವ ಆಗಬೇಕು. 32 ಸಂಧಿ ಬರೆದವರಿಗೆ ಅಸಾಧ್ಯ ಅಂತ ಇನ್ಯಾವುದು ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಾಗಿದ್ದಕ್ಕೇನೆ ಮುಂದೆ ದಾಸ ಚಿಂತನಮಣಿಯನ್ನ ಬರೆಯೋದಕ್ಕೆ ಪ್ರೇರಣೆ ಸಿಕ್ತು. ಇಲ್ಲೇ ಇದ್ದಾರೆ ಅನೇಕ ಜನ ಬರೆದವರು, ಅವರ ಅನುಭವ ಕೇಳಿ. ಇವತ್ತು ಯಾವುದೇ ಯೂನಿವರ್ಸಿಟಿಯಲ್ಲೂ ಕೂಡ PhD ಮಾಡೋದಕ್ಕೆ ಒಂದು ವರ್ಷಕ್ಕೆ ಬನ್ನಿ ಅಂದರೆ ಎಷ್ಟು ಜನ ಬರ್ಬೋದು? ಇಬ್ಬರು ನಾಲ್ಕು ಜನ. ಮೊದಲನೇ ವರ್ಷವೇ ಒಂದು 100 ಜನ PhD ಮಾಡೋದಕ್ಕೆ ಬರ್ತಾರೆ ಅಂದರೆ ಜಗತ್ತಿನ ಯಾವ ಯೂನಿವರ್ಸಿಟಿಯಲ್ಲೂ ಈ ಒಂದು ರೀತಿಯಲ್ಲಿ ಆದದ್ದಿಲ್ಲ. ಬಹಳ ವಿಚಿತ್ರ, ಆಶ್ಚರ್ಯ ಅನಿಸ್ತದೆ. ಆ 300 ಪೇಜ್ ಬರೀಬೇಕು, ಅದಕ್ಕೆಲ್ಲ ರೂಲ್ಸ್ಗಳು ಬಹಳ ಇದೆ, ಅದಕ್ಕೆಲ್ಲ ಕಂಪಲ್ಸರಿ ಟೈಪ್ ಮಾಡಬೇಕು, ವಿದ್ವಾಂಸರನ್ನ ಕೇಳಬೇಕು, ಅವರ ಸಜೆಷನ್. ಎಷ್ಟು ನಾನು ರೂಲ್ಸ್ ಹಾಕಿದ್ರು ಎಲ್ಲದಕ್ಕೂ ಸಿದ್ಧ. ಆ ರೀತಿಯಾಗಿ ಬರೆದು ಮೊನ್ನೆ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಸುಮಾರು 50 ಜನ, ಅದರಲ್ಲಿ ನಿಮ್ಮ ಹುಬ್ಬಳ್ಳಿಯವರು ಇದ್ದಾರೆ, ಸ್ವಾಮಿಗಳಿಗೆ ತಂದು ಕೊಟ್ಟಾಗ ಏನು ಸ್ವಾಮಿಗಳಿಗೆ ಆನಂದ ಆಯಿತು. ಆ ಕಣ್ಣು ಆ ಮುಖ ನೋಡಿದವರೇ ಇದ್ದಾರೆ, ಅವರಿಗೆ ಗೊತ್ತಾಗತ್ತೆ, ವಿಡಿಯೋನು ನೋಡಬಹುದು. ಬಹಿರಂಗವಾಗಿಯೂ ತಮ್ಮ ಆನಂದವನ್ನು ವ್ಯಕ್ತಪಡಿಸಿದರು. ಏನೇ ಅಂದರೂ ನಮ್ಮ ಉತ್ತರಾದಿಮಠ ಸ್ವಾಮಿಗಳ ಸ್ವಭಾವ ಗೊತ್ತಿದೆ, ಹೆಣ್ಣು ಮಕ್ಕಳ ಬಗ್ಗೆ ಒಂದು ಶಬ್ದ ಮಾತಾಡ್ಲಿಕ್ಕೆ ಅವರು ತಮ್ಮ ಸನ್ಯಾಸಿ ಧರ್ಮ ಅನ್ನುವ ನಿಷ್ಠೆಯಿಂದ ಯಾವ ಶಬ್ದ ಮಾತಾಡಲ್ಲ. ಆದರೆ ಯಾವಾಗ ಈ ಸಾಧನೆ ಆಯಿತೋ, ಬಹಿರಂಗವಾಗಿ ಮಾತ್ರವಲ್ಲ ಏಕಾಂತದಲ್ಲೂ ಕೂಡ ಅವತ್ತೇ ನನ್ನ ಮುಂದೆ ಎಷ್ಟು ದಾಸರು ಕುಣಿದಿದ್ದಾರೋ ಇವತ್ತು, ಎಷ್ಟು ಯಾತಿಗಳು ಇವತ್ತು ಸಂತೋಷ ಪಟ್ಟಿದ್ದಾರೋ ಏನೋ. ಒಂದು ಕಾಲಕ್ಕೆ ವರ್ಷಕ್ಕೆ ಒಂದೋ ಎರಡೋ ದಾಸ ಸಾಹಿತ್ಯದ ಪುಸ್ತಕ, ಇವತ್ತು ಪ್ರತಿ ವರ್ಷ 50 ದೊಡ್ಡ ದೊಡ್ಡ ಪ್ರಬಂಧಗಳು ಸಿದ್ಧ ಆಗ್ತಾ ಇದೆ ಅಂದ್ರೆ ಈ ಜನ್ಮ, ಈ ಭೂಮಿಯಲ್ಲಿ ಹುಟ್ಟಿದ ಬದುಕು ಎಲ್ಲವೂ ದೊಡ್ಡ ಸಾರ್ಥಕ ಆಯಿತು ಅಂತ ಪೂರ್ಣ ಮನಸ್ಸು ತುಂಬಿ ತಲೆ ಮೇಲೆ ಕೈ ಇಟ್ಟು ಹರಿಸಿದ್ರು.
ಅದ್ರ ನಂದೇನು ಶ್ರಮ ಇಲ್ಲ, ನಂದೇನು ಪ್ರಯತ್ನ ಇಲ್ಲ, ಮಾಡಿದವರು ನೀವು. ಆದರೆ ಗುರುಗಳು ಆನಂದವನ್ನು ಅನುಭವಿಸಿದ್ದಾರೆ ಅಂದರೆ ನಿಜವಾಗಿಯೂ ಆ ಆನಂದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಯಾರು ಈಗ ಶಿರೋಮಣಿ ಮುಗಿಸಿದವರಿದ್ದೀರಿ, ಅವಶ್ಯವಾಗಿ ಅದಕ್ಕೆ ಸಿದ್ಧರಾಗಿ ಒಂದಲ್ಲ ಒಂದು ವಿಷಯವನ್ನು ಆರಿಸಿಕೊಂಡು ಪ್ರಯತ್ನ ಮಾಡಿ. ಅಯ್ಯೋ ನಮಗೆಲ್ಲ ಆಗಬೇಕು, ನಮಗೆಲ್ಲ ಬರಬೇಕು, ನೆಗೆಟಿವ್ ಥಿಂಕ್ ಬಿಟ್ಬಿಡಿ. ಇನ್ನು 5 ವರ್ಷದ ತನಕ ಆಯಿತು, ಇನ್ಯಾಕೆ ಆ ವಿಚಾರ? ದೇವರಿದ್ದಾರೆ, ಗುರುಗಳಿದ್ದಾರೆ. ತ್ವಯಿಭಾರ ಸಮಾಹಿತ, ಗುರುಗಳ ಮೇಲೆ ಭಾರ ಹಾಕೋದು, ದೇವರು ಮಾಡಿಸಿದಂಗೆ ಮುಂದೆ ಹೋಗೋದು. ಎಂತೆಂಥ ಜನ ಬರೆದವರಿದ್ದಾರೆ. ಅವತ್ತು ಅಲ್ಲಿ ಬಂದಾಗ ಹೇಳಿದೆ, ಹೇಳ್ತಾ ಹೋದರೆ ತುಂಬ ಇದೆ, ಅದರ ಸಮಯ ಇಲ್ಲ. ಯಾವಾಗ ಇದನ್ನು ಬರೆಯೋ ಪ್ರಸಂಗ ಬಂತು, ಕೆಲವರಿಗೆ ಎಷ್ಟೋ ಸಂದರ್ಭದಲ್ಲಿ ಏನೋ ಅನಿವಾರ್ಯ ಕಾರಣಕ್ಕೆ ಬಿದ್ದು ಕಾಲು ಮುರ್ಕೊಂಡ್ರು, ಕೈ ಮುರ್ಕೊಂಡ್ರು, ಏನೇನೋ ಆದರೂ ಕೂಡ ತಮ್ಮ ಲೇಖನವನ್ನು ಬರೀಲಿಕ್ಕೆ ತಯಾರಾಗಲಿಲ್ಲ. ನೀವು ಹೈದರಾಬಾದಿಗೆ ಹೋಗೋಬೇಕಾದ ಒಂದು ಮಹಬೂಬ್ ನಗರ ಅಂತ ಬರ್ತದೆ, ಅಲ್ಲೂ ವಿದ್ಯಾಲಯ ಸೆಂಟರ್ ಅದು, ಅಲ್ಲಿಯೂ ಅನೇಕ ಜನ ಪರೀಕ್ಷಾ ಬರೀತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಈ ಚಿಂತನಮಣಿ ಬರೀತಾ ಇದ್ದ. ಅವತ್ತು ಹೋದ ದಿವಸ ಹೆಣ್ಮಗಳು ಬಂದು ಮೈಕ್ನೊಳಗೆ ಹೇಳಿದ್ರು, ಮೈ ಜುಮ್ ಅಂದೋಯ್ತು. ಆ ಸಂದರ್ಭದಲ್ಲಿ ಅವಳು ಬಂದು ಹೇಳೋಬೇಕಾದಾಗ, ಆ ಸಂದರ್ಭದಲ್ಲಿ ಆ ಹೆಣ್ಮಗಳು ಬಂದು ಹೇಳ್ತಾ ಇದ್ಲು, ನಾನೀಗ ಮಾತಾಡ್ಲಿಕ್ಕೆ ನಿಂತೀನಿ, ಎಷ್ಟೊತ್ತು ತನಕ ನಾ ಬದುಕಿರ್ತೀನಿ ಗೊತ್ತಿಲ್ಲ, ಮೈಕ್ ಬಿಡೋದ್ರೊಳಗೂ ನಾವು ಹೋಗ್ಬೋದು. ಆಕೆಗೆ ಕ್ಯಾನ್ಸರ್ ಆಗ್ಯದ, ಡಾಕ್ಟರ್ ಭಾಳ ಸೀರಿಯಸ್ ಅದ, ಎಲ್ಲೂ ಮನೆ ಬಿಟ್ಟು ಹೋಗಬೇಡ್ರಿ ಅಂತ ಹೇಳ್ಯಾರ. ಇವತ್ತು ಎಷ್ಟು ವಿಚಿತ್ರ ವಿಚಿತ್ರ ರೋಗಗಳು ಬರ್ತಾವ ಅರ್ಥ ಆಗಲ್ಲ. ಆ ಕ್ಯಾನ್ಸರು ಎಷ್ಟು ವಿಚಿತ್ರ ಅದ ಅಂದರೆ, ಅವಳಿಗೆ ಯಾವಾಗ ಬೇಕು ಅವಾಗ ಎಚ್ಚರ ತಪ್ಪೋದಂತೆ. ಎಚ್ಚರ ತಪ್ಪಿತು ಅಂದರೆ ಎಲ್ಲ ಮರ್ತು ಹೋಗ್ಬಿಡೋದು. ಆಮೇಲೆ ಆಕೆ ಎಚ್ಚರ ಬಂದ ಮೇಲೂ ಕೂಡ ಗಂಡ ಮಕ್ಕಳನ್ನು ಸರಿಯಾಗಿ ಗುರ್ತಿಡ್ಲಿಕ್ಕೆ ಆಗೋದಿಲ್ಲ. ಅಂತಹ ವ್ಯಕ್ತಿ PhD ಬರೀಬೇಕು ಅಂತ ಸಂಕಲ್ಪ, ದಾಸಿಂತನಮಣಿ ಮಾಡಬೇಕು ಅಂತ ತಯಾರಿ. ಆ ಸಂದರ್ಭದಲ್ಲಿ ಹಿಂದಿನ ದಿವಸ ನಾ ಬರ್ತೀನಿ ಅಂತ ಗೊತ್ತಾಯಿತು. ಪಾಪ ಕೂತೆಲ್ಲ ಶ್ರಮಪಟ್ಟು ಬರ್ದಾಳ. ಅದು ಭಾಳ ಶ್ರಮ ಪಟ್ಟದ್ದಕ್ಕೋ ರಾತ್ರಿ ನಿದ್ಗೆಟ್ಟದ್ದಕ್ಕೋ ಗೊತ್ತಿಲ್ಲ, ರಾತ್ರಿ ಮಲಗಾಳ ಎಚ್ಚರ ತಪ್ಪಿಟ್ಟ. ಮನ್ಯಾಗ ಗಂಡ ಮಕ್ಕಳು ಹಿಂದಿನ ದಿವಸ ರಾತ್ರಿ ಹೇಳ್ಯಾಳ, ಇವತ್ತೆಲ್ಲ ರೆಡಿ ಮಾಡೀನಿ, ನಾಳೆ ಆಚಾರ ಬರ್ತಾರ ಒಯ್ದು ಒಪ್ಪಿಸ್ಬೇಕು. ಹೇಳ್ತಾನೇ ಇಲ್ಲ, ಎಬ್ಸೋ ರೀತಿನೂ ಗೊತ್ತಾಗ್ತಾ ಇಲ್ಲ. ನೀರು ಹೊಡೆದ್ರು, ಒಳ್ಳೆ ಆಡ್ಸಿದ್ರು, ಬೈದ್ರು. ಆಕಿ ಒಂದು ಕ್ಲೂ ಇಟ್ಟುಕೊಂಡಾಳಂತ. ಏನು ವಿಚಿತ್ರ ಜಗತ್ತು, ಹೆಂಗೆ ವಿಚಿತ್ರವಾಗಿ ರೋಗಗಳು ಕಷ್ಟಗಳು ಹೆಂಗೆ ಬರುತ್ತೋ ಅದರ ಜೊತೆಗೆ ಪರಿಹಾರವೂ ವಿಚಿತ್ರವಾಗಿದೆ.
ಆ ಹೆಣ್ಣು ಮಗಳು ಹೇಳ್ಕೊಂಡಿದ್ಲು ಗಂಡ ಮಕ್ಕಳಿಗೆ, ನನಗೆ ಎಚ್ಚರ ತಪ್ಪಿದಾಗ ಎಚ್ಚರ ಬರೋದಕ್ಕೆ ಸುಮ್ಮನೆ ನೀರೊಡೆದೆ ಅಳ್ಳಾಡಿಸಿದೆ ಇವುಗಳನ್ನು ಮಾಡೋದಕ್ಕಿಂತ ನನ್ನ ಕಿವಿಯ ಹತ್ತಿರ ಒಂದು ಹರಿಕಥಾಮೃತ ಸಾರನೋ ಸುಳಾದಿನೋ ಹಚ್ಚಿಡಿ, ಆ ಧ್ವನಿಯಿಂದಲೇ ನನಗೆ ಎಚ್ಚರ ಆಗತ್ತೆ. ಎಷ್ಟು ವಿಚಿತ್ರ, ನಂಬಲಿಕ್ಕೆ ಆಗುವುದಿಲ್ಲ, ಆದರೂ ಸತ್ಯ. ನಾ ಕಣ್ಣಾರೆ ನೋಡಿ ಬಂದೀನಿ. ಯಾವಾಗ ಆ ಹರಿಕಥಾಮೃತಸಾರದ ರಿಕಾರ್ಡ್ ಹಚ್ಚಿದ್ರು ಆಗ ತಕ್ಷಣ ಎದ್ಲು, ಎದ್ದು ಅವಸರದಿಂದ ಓಡಿ ಬರ್ತಾಳೆ. ತಗೊಂಡು ಬಂದು ಹೇಳಿದ್ಲು. ಅವಳಿಗಿನ್ನೂ ಬಹುಶಃ ನನ್ನ ಅನಿಸಬೇಕಾದ್ರೆ 35-40 ವಯಸ್ಸಿರ್ಬೇಕು, ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಆಕೆ ಕೇಳ್ಕೊಂಡಿದ್ದು ಒಂದೇ, ನಾನು ಮನೆ ಬಿಟ್ಟು ಬರಲಿಕ್ಕೆ ಡಾಕ್ಟರ್ ಪರ್ಮಿಷನ್ ಕೊಟ್ಟಿಲ್ಲ, ಇನ್ನು ಹೈದರಾಬಾದಿಗೆ ಬರೋದು ಭಾಳ ರಿಸ್ಕ್ ಆಗ್ತದೆ, ಅದಕ್ಕಾಗಿ ಸ್ವಾಮಿಗಳ ಹತ್ರ ಹೋಗಿ ನನ್ನ ಪರವಾಗಿ ಒಂದು ಪ್ರಾರ್ಥನೆ ಮಾಡಿ. ಮಕ್ಕಳು ಸಣ್ಣವ, ನಾ ಸಣ್ಣೋಕಿದ್ದೀನಿ, ಗಂಡ ಸಣ್ಣವ ಇದ್ದಾನ, ನಾ ಹೋದ್ರೆ ಎಲ್ಲರಿಗೂ ತ್ರಾಸು, ನನಗೂ ತ್ರಾಸು, ಎಲ್ಲ ಸತ್ಯ. ಆದರೂ ನಾ ಹೋದ್ರೆ ಯಾರಾದರೂ ಮಕ್ಕಳನ್ನ ಬೆಳೆಸ್ಬೋದು, ನಾ ಹೋದ್ರೆ ಗಂಡಗೆ ಯಾರು ಊಟಕ್ಕೆ ಹಾಕ್ಬೋದು. ಆದ್ರೆ ನಾನೇನು ಈ ಲೇಖನ ಬರೀಬೇಕು ಅಂತ ಸ್ಟಾರ್ಟ್ ಮಾಡೀನಲ್ಲ, ನಾ ಹೋದೆ ಅಂದ್ರೆ ಲೇಖನ ಅರ್ಧಕ್ಕೆ ನಿಂತು ಬಿಡ್ತದ. ಅದಕ್ಕಾಗಿ ಲೇಖನ ಮುಗಿಯೋ ತನಕ ನನಗೆ ಆಯುಷ್ಯ ಕೊಡೋದಕ್ಕೆ ಸ್ವಾಮಿಗಳನ್ನ ಪ್ರಾರ್ಥನೆ ಮಾಡಿಬಿಡಿ ಸಾಕು, ಬೇರೆ ನನಗೇನೂ ಆಸೆ ಇಲ್ಲ. 40 ವಯಸ್ಸಿನ ಆ ತಾಯಿ ಮಕ್ಕಳು ಗಂಡ ತಾನು ವಿಚಾರ ಮಾಡಲಿಲ್ಲ, ಆ ಲೇಖನ ಮುಗಿಬೇಕು ಅಂತ ವಿಚಾರ ಮಾಡ್ತಾಳೆ ಅಂದ್ರೆ ಅರ್ಥ ಮಾಡಿಕೊಳ್ಳಿ. ಭಾಗವತ ಕೇಳುವ ಪರೀಕ್ಷಿತ ರಾಜ ಶುಕಾಚಾರ್ಯ ಹತ್ರ ತಕ್ಷಕ ಬಂದರೆ ನನಗೆ ಕಚ್ಚೋದೇ ಬೇಡ, ಕಚ್ಚಿದ್ರು ವಿಷ ಏರೋದೇ ಬೇಡ, ನಾ ಸಾಯೋದೇ ಬೇಡ, ಇದನ್ನು ಕೇಳಲಿಲ್ಲ. ಅವನು ಕೇಳಿದ್ದು ಒಂದೇ, ಸಾಯುವುದರೊಳಗೆ ಸಾಧನೆ ಮುಗಿಯಲಿ. ನಾವೇನು ಭಾಗವತದಲ್ಲಿ ಆ ತತ್ವ ಕೇಳ್ತೇವೆ, ಅವೆಲ್ಲ ಹೇಳಲಿಕ್ಕೆ ಕೇಳಲಿಕ್ಕೆ ಅಷ್ಟೇ ಚಂದ, ಅದನ್ನ ಯಾರು ಇವತ್ತು ಪ್ರಾಕ್ಟಿಕಲ್ ಮಾಡ್ಲಿಕ್ಕೆ ಸಾಧ್ಯ ಅಂದುಕೊಂಡದ್ದನ್ನ ದೇವರು ದಾಸರು ಇವತ್ತಿಗೂ ಅದು ಪ್ರಾಕ್ಟಿಕಲ್ ಸಾಧ್ಯ ಇದೆ ಅಂತ ಅದ್ಭುತವಾಗಿ ತೋರಿಸಿಕೊಡ್ತಾರೆ. ಅಂದ್ರೆ ಎಂತೆಂಥ ವಿಚಿತ್ರ ವಿಚಿತ್ರ ಜನ ಇದ್ದಾರೆ ಅನ್ನೋದನ್ನ ತಿಳಿದುಕೊಂಡು ಎಲ್ಲರೂ ಅದಕ್ಕಾಗಿ ಸಿದ್ಧರಾಗಿ, ಯಾರಿಗೆ ಸಾಧ್ಯ ಇದೆಯೋ ಅವರು ಅವಶ್ಯವಾಗಿ ಚಿಂತನಮಣಿಗೆ ಪ್ರಯತ್ನವನ್ನ ಮಾಡಿ. ಅದನ್ನು ಮಾಡಲಿಕ್ಕೆ ಆಯಿತು, ತುಂಬಾ ಸಂತೋಷ. ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಮುಂದಿನ ಅಧ್ಯಯನವನ್ನು ಮಾತ್ರ ಯಾರು ಬಿಡಬೇಡಿ. 5 ವರ್ಷದಲ್ಲಿ ನೀವು ಕಂಡದ್ದು ಕನ್ನಡಿ ಒಳಗಿನ ಮುಖ, ಇನ್ನು ಹೊರಗಿನ ಮುಖ ನೋಡಿಲ್ಲ. ದಾಸಾಹಿತ್ಯ ಇದು ಪ್ರತಿಬಿಂಬ, ಅದಕ್ಕೆ ಬಿಂಬವಾದದ್ದು ವ್ಯಾಸ ಸಾಹಿತ್ಯ.
ಅದರೊಳಗೆ ಬರುವಂತಹ ರಾಮಾಯಣ, ಮಹಾಭಾರತ, ಭಾಗವತ, ಗೀತೆ ಜೊತೆಗೆ ಎಷ್ಟೆಲ್ಲ ಪ್ರಮೇಯಗಳು, ಶಂಖ ಅಂದ್ರೇನು, ಸಾಲಿಗ್ರಾಮ ಅಂದ್ರೇನು, ತಾಂಬೂಲ ಅಂದ್ರೇನು, ಭೋಜನ ಅಂದ್ರೇನು, ಹರಿಕಥಾಮೃತಸಾರದ 16 ಸಂಧಿಯ ಅಧ್ಯಯನ ಆಗಿದೆ ವಿಶೇಷ ಅಂಶ ಸಹಿತ. ಇನ್ನು ಉಳಿದ 16 ಸಂಧಿಗಳು, 32 ಸಂಧಿಗಳ ಅಧ್ಯಯನ ಆಗಬೇಕು. ಆ ಕಾರಣಕ್ಕಾಗಿ ದೇವರಲ್ಲಿ ಗುರುಗಳಲ್ಲಿ ಬೇಡೋದಾದರೆ ಬೇರೆ ಏನು ಬೇಡಬೇಡಿ, ನನ್ನ ಜೀವನದಲ್ಲಿ ನಿರಂತರ ಅಧ್ಯಯನ ಸಾಧನೆ ಆಗ. ಎಲ್ಲರೂ ತುಂಬಾ ಚೆನ್ನಾಗಿ ಪರೀಕ್ಷೆ ಬರೆದಿದ್ದೀರಿ ಅನ್ನೋದಕ್ಕಾಗಿ ಈಗ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ.
ಇದು ಪ್ಯಾಂಟ್ ಮಾಡ್ಲಿಕ್ಕೆ ನಾವು ತಗೊಳಂಗಲ್ಲ, ಪ್ಯಾಂಟ್ ಮಾಡ್ಲಿಕ್ಕೆ ನಿಂಗೆ ನಡೀತದೆ, ನಂಗೆ
ಆದರೆ ನನ್ನ ವೈಯಕ್ತಿಕ ಅಪೇಕ್ಷೆ, ಈ ಪರೀಕ್ಷೆ ದೊಡ್ಡ ಪರೀಕ್ಷೆ ಅಲ್ಲ.
ಮಾರ್ನಿಂಗ್ ಹೊಂಟು ಬಿಡೋದು ಮತ್ತೆ.
ಸ್ವಲ್ಪ ಅಕ್ಕಪಕ್ಕ ಕೇಳಿ, ಯಾರನ್ನು ನೋಡಿ, ಏನೋ ಒಂಚೂರು ಗೆಸ್ ಮಾಡಿ, ಒಂಚೂರು ಹಂಗೆ ಸಂಚಾಲಕರು ಸ್ವಲ್ಪ ಅವರಿಗೆ ಇನ್ನೊಂದು 5 ನಿಮಿಷ, ಇನ್ನೊಂದು 10 ನಿಮಿಷ ಅಂತ ಜಗ್ಗಾಡಿ ಬರೆದಿರ್ಲಿಕ್ಕೂ ಸಾಧ್ಯತೆ ಇದೆ.
ಸಾವಕಾಶ ಸಾಯಂ ಹೊಂಟು ಇಲ್ಲೇ ಬರ್ತಾರೆ. ಸರಿಲೇನು
ಹಾಗೆ ಬರೆದಿರಿ ಅಂತ ನಾನೇನು ಅನ್ನಲ್ಲ.
ಹೋಗ್ಬಿಡು. ನಾ ಪ್ಯಾಂಟ್ ಮಾಡ್ಲಿಕ್ಕೆ ನಂಗೆ ಅಸಹ್ಯ ಅನಿಸ್ತದ. ಹಣೆ ಮೇಲೆ ಅಂದಾಗ ತಗೋತಿಲ್ಲ.
ಆದರೆ ನಿಮ್ಮ ನಿಜವಾದ ಜ್ಞಾನದ ಆ ಒಂದು ಪ್ರತಿಭೆ ಸ್ಪಷ್ಟ ಆಗೋಬೇಕು ಅಂದ್ರೆ ಹರಿಕಥಾಮೃತಸಾರದ ವಿಶೇಷ ಪರೀಕ್ಷೆ ಇದೆಯಲ್ಲ, ಇಲ್ಲಿ ಯಾರಾದರೂ ಅದನ್ನ ಕೊಟ್ಟವರು ಇರ್ಬೋದು, ನೋಡಿದವರು ಇರ್ಬೋದು, ನೋಡೋದಕ್ಕಾದ್ರೂ ಸಿದ್ಧರಾಗಿ.
ಪ್ಯಾಂಟ್ ಮಾಡ್ಲಿಕ್ಕೆ ಅಂಥವೆಲ್ಲ ಹಚ್ಚಬೇಡ, ನಾವು ತಗೊಳಂಗಿಲ್ಲ. ನಿಂದದು ನಿಂದು ನಿಂದು.
ಏನು ಅತ್ಯದ್ಭುತವಾದ ಪರೀಕ್ಷೆ ಅದು. ಒಬ್ಬರು ಅಲ್ಲಿ ಕೂಡ್ತಾರೆ, 3-4 ಜನ ವಿದ್ವಾಂಸರು, ಇವರ ಕೈಯಲ್ಲಿ ಪುಸ್ತಕ ಇರುತ್ತೆ, ಅವರ ಹತ್ತಿರ ಬರೀ ಮಸ್ತಕ ಮಾತ್ರ.
ಅಲ್ಲ, ಹೌದಲ್ಲ,
ಎಲ್ಲಿ ಏನ್ ಕೇಳಿದ್ರು ಉತ್ತರ ಕೊಡ್ತಾರೆ.
ಹೋಗ್ಲಿ ಅಂತ.
ಅಲ್ಲಿ ಯಾರು ಹೇಳ್ಕೊಡೋರಿಲ್ಲ, ಪುಸ್ತಕ ನೋಡೋದಿಲ್ಲ, ಚೀಟಿ ಇಲ್ಲ, ಏನೂ ಇಲ್ಲ. ಇದು ನಿಜವಾದ ಅಧ್ಯಯನ, ಇದು ನಿಜವಾದ ಜ್ಞಾನ ಸಂಪಾದನೆ.
ಬಿಡು, ಹೋಗ್ಬಿಡು ನಾವು ಸಾವಕಾಶ.
ನಿಮಗೂ ಆ ಶಕ್ತಿ ಇದೆ. ಅಲ್ಲಿ ಎಂಥೆಂಥವ್ರು ಬಂದಾರೆ, ಎಲ್ಲ ಏನ್ ಸಣ್ಣ ವಯಸ್ಸಿನವರಲ್ಲ. ಇಲ್ಲೇ ಧಾರವಾಡದಲ್ಲಿ ಒಬ್ಬರಿದ್ದಾರೆ, ಹುಟ್ಟುತ್ತಾ ಕಣ್ಣೇ ಕಾಣಿಸೋದಿಲ್ರಿ ಅವರಿಗೆ, ಓದ್ಲಿಕ್ಕೆ ಬರಲ್ಲ, ಆಡಿಯೋಗಳನ್ನು ಕೇಳಿಕೊಂಡು ರೆಡಿಯಾಗಿ ಬಂದವರು, ಕಣ್ಣೇ ಇಲ್ಲದೆ ಇದ್ದವರು. ನಿಮ್ ಚಸ್ಮಾ ಹಾಕೊಂಡಾದ್ರೂ ಕಣ್ಣು ಕಾಣಿಸೋದಿಲ್ಲ, ನೋಡಿದವ್ರಿಗೆ ಕಣ್ಣದೇ ಇಲ್ಲ. ಮತ್ತೆ ಇಷ್ಟೆಲ್ಲ ಇದ್ಮೇಲೆ ನಿಮಗೇನ್ ಕಷ್ಟ, ಏನ್ ಅಸಾಧ್ಯ? ಹೋದ ವರ್ಷ ಮುಂಬೈಗೆ ಬಂದವ್ರು ನೋಡಿದ್ದೀರಿ, ಕಾಲೇ ಇಲ್ಲ, ಹೊಸಪೇಟೆಯಿಂದ ಅಲ್ಲಿ ತನಕ ವೀಲ್ ಚೇರ್ ಮೇಲೆ ಬರೋರು. ನಿಮಗೆಲ್ಲ ಕೈ ಕಾಲು ಎಲ್ಲ ಗಟ್ಟಿವೆ, ಮನಸ್ಸೊಂದೇ ಗಟ್ಟಿ ಆದ್ರೆ ಸಾಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಪ್ರಯತ್ನ ಮಾಡಿ. ಒಂದೇ ವರ್ಷಕ್ಕಾಗ್ಬೋದು, ಆಗದೇ ಇರ್ಬೋದು, ಆದರೆ ನಮ್ಮ ಪ್ರಯತ್ನ.